ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our YouTube channel. ಅವತ್ತು ಬದನೆಕಾಯಿ ಗಿಡಗಳನ್ನೆಲ್ಲ ಕಿತ್ತಾಕಿದ್ರು, ಇವಾಗ ಮತ್ತೆ ಎಲ್ಲನೂ ಅಗಿತಾ ಇದ್ದಾರೆ. ಇಲ್ಲೇನು ಹಾಕ್ಬೇಕು ಇವಾಗ?
ಅದು ಬಿಡೋದು ಒಂದು ಸತ್ತ ಎಲ್ಲ ಬೆಳಕ ಬಿಡೈತಲ್ಲ.
ಇದೆಲ್ಲ ಬೆಂಡೆಕಾಯಿ. ಎಲ್ಲೂ ಒಂದು ಬೆಂಡೆಕಾಯಿನೂ ಕಾಣಿಸ್ತಿಲ್ಲ. ಬೀನ್ಸ್ ನೋಡಿ ಎಷ್ಟು ಉದ್ದ ಐತೆ. ಗೌರಿ ಹಬ್ಬದ ಟೈಮಲ್ಲಿ ಚೆಂಡುಗಳೆಲ್ಲ ತಂದಿದ್ದು. ಇದು ಚೆಂಡು ಮಲ್ಲಿಗೆ ಗಿಡಗಳು ನರ್ಸರಿಯಿಂದ ತಂದಿದ್ರು. ಅದೆಲ್ಲ ಇವಾಗ ಮುಗ್ಕಚ್ಚೈತೆ. ನೆಕ್ಸ್ಟು ದಸರಾ ತನಕ ಹೂ ಬಂದ್ಬಿಡುತ್ತೆ ಎಲ್ಲ. ಎಷ್ಟು ಗಿಡ ತಂದಿದ್ರಿ ಇದು? 100 ಗಿಡ ತಂದಿದ್ರು. ಎಲ್ಲ ಪೂರ್ತಿ ನೆಟ್ಟಿದ್ದೀವಿ ಲೈನು ಇಲ್ಲಿ ಮತ್ತು ಈ ಕಡೆ ಎಂಟ್ರೆನ್ಸಲ್ಲಿ. ಇದೆಲ್ಲ ಸೊಪ್ಪು ಹಾಕಿದ್ದೀವಿ. ಮನೆಗೆ ಏನೇನು ಐಟಮ್ಗಳು ಬೇಕು ಎಲ್ಲ ಇಲ್ಲೇ. ಏನಾದರೂ ಬೇಕು ಅಂದ ತಕ್ಷಣ ಬಂದು ಪಟ್ ಅಂತ ಕಿತ್ಕೊಂಡು ಹೊರಟೋಗೋದು. ಇವರೇ ನಮ್ಮ ಮನೆ ಗಾರ್ಡನರು. Dog lovers ಇಲ್ಲೇ ಇದ್ದಾರೆ ನೋಡಿ ಫ್ರೆಂಡ್ಸ್. ತಂದು ಮನೆ ಒಳಗಡೆನೆ ತಂದು ಬಿಟ್ಕೊಂಡವ್ರೆ.
ಬೀದಿ ನಾಯಿ ಇದು.
ಬೀದಿ ನಾಯಿ.
ಹೊರಗಡೆ ನಾಯಿಗಳು ಕಚ್ಚಕ್ ಬಂದ್ಬಿಡ್ತು, ಅದಕ್ಕೆ ಸೇಫ್ ಆಗಿ ತೆಗ್ದು ನಮ್ಮ ಶೆಡ್ ಒಳಗಡೆ ಬಿಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಇಷ್ಟು ಎತ್ತರ ಆದ್ಮೇಲೆ ಹೊರಗಡೆ ಬಿಟ್ಬಿಡ್ತೀನಿ. ನೋಡಿ ಇದು ಎಷ್ಟು
ಯಾಯ್.
ನೋಡಿ ಫ್ರೆಂಡ್ಸ್, ಇದ್ರ ಹೆಸರು ಭಾರ್ಗವ್ ಅಂತ.
ಯಾರ ಮಗನೇ ಅದು?
ಭಾರ್ಗವ್, ಇವನು ಭಾರ್ಗವ್. ಹ? ಯಾರು?
ಯಾವ್ದು ಬೇಕು?
ಭಾರ್ಗವ್ ಅಂತ ಇದು.
ಪಾಪ ಎರಡು ನಾಯಿಗಳು ಜಗಳಾಡ್ಕೊಂಡು ಅಳ್ತಾ ಇದ್ವು, ಅದಕ್ಕೆ ತಂದು ಇಲ್ಲಿ ಬಿಟ್ಕೊಂಡಿದೀವಿ.
ಕಚ್ಚ ಇದು ತಿನ್ಕೊಬಿಡ್ತಾ ಇತ್ತು.
ಪಾಪ ಅಂತ ತಂದು ಬಿಟ್ಕೊಂಡ್ರೆ ನಮ್ಮ ಸೋಫಾ ನೋಡಿ ಹೆಂಗ್ ಮಾಡಿಟ್ಟೈತೆ 2 ದಿನಕ್ಕೆ.
ಹೆಂಗಿದೆ ನೋಡಿ ನೋಡಿ.
ನೋಡಿ ಎಲ್ಲನೂ ಕಾಲಲ್ಲೆಲ್ಲ ಕಿತ್ತು.
ಇವಳು ನೋಡಿ ಇವಳನ್ನ.
ಇವಳಂತೂ ಆ ನಾಯಿ ಬಿಟ್ಟಿರ್ನೇನಾರು ಇವಳು. ಓಡ್ತಾವಳೆ. ಎಷ್ಟು ಕ್ಯೂಟ್ ಕ್ಯೂಟ್ ಆಗೈತೆ.
ಇವಳು ಬರ್ತಾ ಬರ್ತಾ ಕರ್ಗೆ ತಾವಳೆ.
ಏನು ಮಾಡೋಕ್ಕಾಗಲ್ಲ, ನ್ಯಾಚುರಲ್ ಕಲರು. ಏಯ್ ಏಯ್, ಹಾಂ ಹೋಗು ಮಗಳು.
ಮಲ್ಕೊಟ್ರೆ ದೊಡ್ಡದು.
ಹಾಂ ನೋಡಿ ಹೆಂಗೆ ಕಚ್ಚಾಡ್ತವೆ. ಏಯ್ ಏನಾದರೂ ಮಾಡ್ಕೊಳ್ಳಿ ಅಂತ ಆರಾಮಾಗಿ ಕೂತಾವಳೆ. ಓಹೋ, ಇಲ್ಲಿ ವೈಟ್ದು. ಎಲ್ಲನೂ ಫುಲ್ಲು ಕಿತ್ತಾಕ್ಬಿಟ್ಟವೆ. ಮಳೆ ಬಂತಲ್ಲ, ಅದಕ್ಕೆ ಚಳಿಗೇನೋ ಕಿತ್ತಾಕ್ಬಿಟ್ಟೈತೆ ಎಲ್ಲನೂ. ಇವಳೆ ಇವಳೆ ಮಂಗ, ಯಾರ್ದಿದು ನಾಯಿ? ಹಾಂ, ಆಮನಿದಪ್ಪ. ಅಲ್ಲಿ ನೋಡಿ, ಅವರಿಬ್ರು ಅಲ್ಲಿ. ಇವಳು ನೋಡಿ, ಇವಳನ್ನ ಅಲ್ಲಿಗೆ ಹೋಗಕ್ಕೆ ಕಾಯ್ಕೊಂಡು ಕೂತವಳೆ. ಏನು ಮಗಳು, ಎಲ್ಲಿ ಬೋಬೋ? ಇವಾಗ ಸ್ವಲ್ಪ ಓಡಾಡ್ತಾ ಇದ್ದಾವೆ. Jimmy, Tommy, mummy. ಮಗನಿ, ಯಾವ್ದು ಬೇಕು ನಿಂಗೆ? ಯಾವುದು ಅಷ್ಟು? ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡಪ್ಪ. ಹ್ಞೂ. ಹ್ಞೂ. ಹಂಗೆಲ್ಲ ಅನ್ಬಾರ್ದು ಮಗನೇ, ಪಾಪು ಅಲ್ವಾ, ಪಾಪು. ಬಾ ಇಲ್ಲಿ, ಓಡಿ ಬಾ, ಓಡಿ ಬಾ. ವೈಟಿ ಎಲ್ಲಿ? ವೈಟಿ ಇಲ್ಲಿ, ವೈಟಿ ಬಾ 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 ಬಾ. ಅಲ್ಲಿ ಅದು ಬ್ಲ್ಯಾಕಿ. ಯಾಯ್ ಸದ್ದು. ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಮಣ್ಣೆಲ್ಲ ಅಗಿತಾ ಇದ್ದಾರೆ. ನಾವಿಲ್ಲಿ ಬಂದು ಕೂತಿದ್ದೀವಿ ಪಾರ್ಕಿಂಗಲ್ಲಿ. ಇವರು ಎರಡು ಜಗಳಾಡ್ಕೊಂಡು, ಎರಡು ನಾಯಿಗಳು, ಇದು ಹೊರಗಡೆ ಇತ್ತು, ಫುಲ್ ಜಗಳಾಡ್ಕೊಂಡು ತಂದು ಇಲ್ಲಿ ಬಿಟ್ಕೊಂಡಿದ್ದೀವಿ ಬೀದಿ ನಾಯಿಗಳು. ಇವಳಿಗೆ ಆಟ ಆಡೋಕೆ ಸರಿಯಾಗೈತೆ ಇವಾಗ. ಮಗಳು, ನಾಯಿ ಬಾ ಬಾ ಅನ್ನು. ನಾಯಿ ಬಾ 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 ಹೇಳು, ಕರಿ, ಬಾ ಬಾ ಬಾ. ಬತ್ತದ ಬತ್ತದ, ಹೋಗು. ಇವಾಗ 4 ಗಂಟೆಗೆ ಇನ್ನೂ ಬಿಸಿಲೈತೆ, ಹೋಗೋರು ಇಷ್ಟು ಬೇಗ ಕೆಲಸ ಮಾಡೋಕ್ಕೆ. ಕೆಲಸ ಮಾಡೋಕ್ಕಾಗದೆ ಸುಸ್ತಾಗಿ ನಿಂತವ್ರು ನೋಡಿ ಅಲ್ಲಿ. ಸುಸ್ತಾಗೋಯ್ತಾ?
ಹೆಂಗೆ ಬರ್ತಾಳೆ ನೋಡಿ ಅಲ್ಲಿ. ಇದೇ ಅವಳಿಗೆ ಪ್ಲೇಸು. ಮನೆ ಒಳಗಡೆ ಗೇಟ್ ಹಾಕ್ಬಿಟ್ಟಿದ್ರೆ ಹೆಂಗೆ ಬರೋದು. ಅವರಮ್ಮ ಬರೋ ತನಕ ಎಲ್ಲ ಈ ಥರ ಮಲಗಿದಾವೆ ಕ್ಯೂಟ್ ಕ್ಯೂಟಾಗಿ ಒಂದೇ ಕಡೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಯಾರ್ಯಾರು dog lovers ಈ ವಿಡಿಯೋಸ್ ನೋಡ್ತೀರಾ ಎಲ್ಲರೂ ಲೈಕ್ ಮಾಡಿ ಮತ್ತು ಮರಿದೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.